ರಾಜ್ಯದಾದ್ಯಂತ ಕೊರೋನಾ ಮತ್ತೊಮ್ಮೆ ಆರ್ಭಟಿಸುತ್ತಿರುವ ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಹೈ ಅಲರ್ಟ್ ಆಗಿ ಆರೋಗ್ಯ ಇಲಾಖೆಯು ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಕೊರೋನಾ ಟೆಸ್ಟಿಂಗ್ ಹಾಗೂ RT-PCR lab ಅನ್ನು ಅಧಿಕಾರಿಗಳಿಂದ ಪರಿಶೀಲನೆ ಮಾಡಲಾಗಿದೆ. ದೇವನಹಳ್ಳಿ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ ಕೋವಿಡ್ ಸೋಂಕು ದೃಢಪಟ್ಟಿರುವ ಕಡೆಗಳಲ್ಲಿ ಅಧಿಕಾರಿಗಳ ತಂಡ ಭೇಟಿ ನೀಡಿ ಟೆಸ್ಟ್ಗಳನ್ನು ಹೆಚ್ಚಿಸಲಾಗುತ್ತಿದೆ. ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸುನಿಲ್ ಮತ್ತು THO doctor Sanjay ಪರಿಶೀಲನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಜಿಲ್ಲೆಯ 4 ತಾಲೂಕು ಹಾಗೂ ಏರ್ಪೋರ್ಟ್ ಸ್ಯಾಂಪಲ್ ಟೆಸ್ಟಿಂಗ್ ಮಾಡುವ ಲ್ಯಾಬ್ ಒಳಗಿನ ಯಂತ್ರಗಳು ಹಾಗೂ ಸಿದ್ಧತೆಗಳ ಪರಿಶೀಲನೆ ಮಾಡಲಾಗಿದೆ. ಸರ್ಕಾರದ ಗೈಡ್ಲೈನ್ ನಂತರ ಏರ್ಪೋರ್ಟ್ನಲ್ಲಿ ಆರಂಭವಾಗಲಿರುವ ಟೆಸ್ಟಿಂಗ್ ಪ್ರಕ್ರಿಯೆಗೆ ಸಿದ್ಧತೆ ಮಾಡಿಕೊಂಡಿದೆ. ದೇವನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ RT-PCR ಲ್ಯಾಬ್ನಲ್ಲಿ ಅವಧಿ ಮುಗಿದಿರುವ RT-PCR testing ಕಿಟ್ಗಳಿರುವ ಮಾಹಿತಿ ದೊರೆತಿದ್ದು, 3000 RT-PCR test ಕಿಟ್ಗಳು ನಿಷ್ಕ್ರಿಯಗೊಳಿಸಲಾಗಿದೆ. ರ್ಯಾಂಡಮ್ ಟೆಸ್ಟ್ ಕಿಟ್ಗಳು ಕೂಡ ಅವಧಿ ಮುಗಿದಿದೆ. ಆರೋಗ್ಯ ಇಲಾಖೆಯಿಂದ ಇನ್ನು ಬಾರದ ಟೆಸ್ಟ್ ಕಿಟ್ಗಳಿಂದ ಅವಧಿ ಮೀರಿದ ಟೆಸ್ಟ್ ಕಿಟ್ಗಳನ್ನೇ ಸದ್ಯಕ್ಕೆ ಬಳಕೆ ಮಾಡಲು ದೇವನಹಳ್ಳಿ ಸರ್ಕಾರಿ ಆಸ್ಪತ್ರೆ ಹೊರಟಿದೆ. ಆದರೆ ಈಗಾಗಲೇ ಟೆಸ್ಟ್ ಪ್ರಾರಂಭಿಸಲಾಗಿದೆ ಎಂದು ಅಧಿಕಾರಿಗಳು ಹೇಳುತ್ತಿದ್ದಾರೆ.
ಮತ್ತು ಟೆಸ್ಟ್ಗಳನ್ನು ಕೂಡ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ ದೇವನಹಳ್ಳಿ ಹಾಸ್ಪಿಟಲಲ್ಲಿ. ನಮ್ಮ DHO ಅವರು ಬೆಳಿಗ್ಗೆ ನನಗೆ ಮಾಹಿತಿ ಕೊಟ್ಟ ಪ್ರಕಾರ ಕಳೆದ 10 ದಿವಸಗಳಲ್ಲಿ ಸುಮಾರು 50 ಟೆಸ್ಟ್ಗಳನ್ನ, ಅಂದರೆ ಈ ಕೋವಿಡ್
ದೇವನಹಳ್ಳಿ ತಾಲೂಕಿನ ಸ್ವರ್ಶ ಮಕ್ಕಳ ಧಾಮದಲ್ಲಿ ಮೊದಲ ಕೊರೋನಾ ಕೇಸ್ ದೃಢಪಟ್ಟಿರುವ ಹಿನ್ನೆಲೆಯಲ್ಲಿ ಮಕ್ಕಳ ಧಾಮದ 21 ಜನ ಮಕ್ಕಳಿಗೆ ಟೆಸ್ಟಿಂಗ್ಗೆ ಒಳಪಡಿಸಲಾಗಿದೆ. ಆರೋಗ್ಯ ಇಲಾಖೆ ಸಿಬ್ಬಂದಿಯಿಂದ ಗಂಟಲು ದ್ರವ ಸ್ಯಾಂಪಲ್ ಪಡೆದು ಟೆಸ್ಟಿಂಗ್ಗೆ ಕಳುಹಿಸಲಾಗಿದೆ. ಮಕ್ಕಳ ಧಾಮ ಹಾಗೂ ಶಾಲೆಯನ್ನ ಸ್ಯಾನಿಟೈಸ್ ಮಾಡಿ ಟೆಸ್ಟಿಂಗ್ ಕಳುಹಿಸಿರುವ ರಿಪೋರ್ಟ್ ಬರುವವರೆಗೂ ಮಕ್ಕಳನ್ನ ಕ್ವಾರಂಟೈನ್ನಲ್ಲಿ ಇಡಲಾಗಿದೆ. ಮಕ್ಕಳ ಜೊತೆ ಸಂಪರ್ಕದಲ್ಲಿದ್ದವರ ಬಗ್ಗೆ ಅಧಿಕಾರಿಗಳು ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಶಾಲೆ ಹಾಗೂ ಮಕ್ಕಳ ಧಾಮದಲ್ಲಿ ಕೆಮ್ಮು, ನೆಗಡಿ, ಜ್ವರ ಇದೆಯಾ ಅನ್ನೋ ಬಗ್ಗೆಯೂ ಪರಿಶೀಲನೆ ನಡೆಸಲಾಗಿದೆ. ದೇವನಹಳ್ಳಿ ತಾಲೂಕಿನ ಬೆಟ್ಟಕೋಟೆ ಶಾಲೆಯಲ್ಲಿಯೂ ಸಹ ಕೋವಿಡ್ ಟೆಸ್ಟಿಂಗ್ ಮಾಡಲಾಗುತ್ತಿದ್ದು, ಸುಮಾರು 99 ಮಕ್ಕಳನ್ನು ಟೆಸ್ಟಿಂಗ್ಗೆ ಒಳಪಡಿಸಲಾಗಿದೆ. ಮಕ್ಕಳ ಧಾಮ ಮಗುವೊಂದಕ್ಕೆ ಪಾಸಿಟಿವ್ ಬಂದ ಹಿನ್ನೆಲೆ ಶಾಲಾ ಮಕ್ಕಳ ಪೋಷಕರಲ್ಲಿ ಇದೀಗ ಆತಂಕ ಶುರುವಾಗಿದೆ. ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಸರ್ಕಾರದ ಮಾರ್ಗಸೂಚಿಯಂತೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡು ಕೋವಿಡ್ ಸೋಂಕು ಹರಡದಂತೆ ಮತ್ತು ತಡೆಗಟ್ಟಲು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಸಕ್ರಿಯವಾಗಿ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡುತ್ತಿದ್ದ ದೃಶ್ಯಗಳು ಜಿಲ್ಲೆಯಲ್ಲಿ ಕಂಡುಬಂದಿದೆ. ಇನ್ನು ಕೊರೋನಾ ದೃಢಪಟ್ಟಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ್ ಪ್ರತಿಕ್ರಿಯಿಸಿದ್ದಾರೆ.
ತಮಗೆ ತಿಳಿದ ಹಾಗೆ ರಾಜ್ಯ ಮಟ್ಟದಲ್ಲಿ ಒಂದು ಮಾರ್ಗಸೂಚಿಯನ್ನು ನೀಡಲಾಗಿದೆ. ಎಲ್ಲ 60 ವರ್ಷ ವಯಸ್ಸಿಗಿಂತ ಹೆಚ್ಚಿನ ವಯಸ್ಸಿನವರು ಎಲ್ಲರೂ ಮಾಸ್ಕನ್ನು ಹಾಕೋಬೇಕು. ಮತ್ತು ಕೋಮಾರ್ಬಿಡಿಟೀಸ್ ಅಂತ ಕರಿತೀವಿ. ಅಂದರೆ ಬೇರೆ ಕಾಯಿಲೆಗಳಿರುವಂಥವ್ರು ಸಹ ಅವರು ಪ್ರೋನ್ ಇರ್ತಾರೆ ಅಂತ ಅಂದ್ಬಿಟ್ಟು ಅವರು ಕೂಡ ಮಾಸ್ಕನ್ನು ಕಡ್ಡಾಯವಾಗಿ ಹಾಕಬೇಕು ಅನ್ನೋಂಥದ್ದು ಸರ್ಕಾರದ ಮಾರ್ಗಸೂಚಿ ಆಗಿದೆ. ಮತ್ತೀಗ ನಾವೆಲ್ಲ ಸನ್ನದ್ಧರಾಗಿರಲಿಕ್ಕೆ ನಮಗೆ ರಾಜ್ಯದಿಂದ ನಿರ್ದೇಶನ ಬಂದಿದೆ. ಎಲ್ಲ ಹಾಸ್ಪಿಟ್ಲ್ಗಳು ಆಕ್ಸಿಜನ್ ಸಿಲಿಂಡರ್ಸು ಅಥವಾ ಆಕ್ಸಿಜನ್ದು ನಮ್ಮದು ನೆಟ್ವರ್ಕ್ ಏನಿದೆ ಅದನ್ನೆಲ್ಲ ಸುಸ್ಥಿತಿಯಲ್ಲಿ ಇಡಲಿಕ್ಕೆ ಮತ್ತು ಸಾಕಷ್ಟು ಬೆಡ್ಗಳ ಅವಶ್ಯಕತೆಗೆ ಅನುಗುಣವಾಗಿ ನಾವು ಇರೋಂತಹ ಬೆಡ್ಗಳನ್ನು ಸುಸ್ಥಿತಿಯಲ್ಲಿ ಇಡುವಂಥದ್ದು, ಜೊತೆಗೆ ಅಡಿಷ್ನಲ್ ಆಗಿ ಹಾಕಲಿಕ್ಕೆ ಅವಶ್ಯಕತೆ ಬಂದಾಗ ಅದಕ್ಕೂ ಕೂಡ ಜಾಗವನ್ನು ನೋಡಿ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಳುವಂಥದ್ದು, ಆ ರೀತಿ ನಾವು ಸನ್ನದ್ಧರಾಗಿದ್ದೇವೆ. ಮತ್ತು ಟೆಸ್ಟ್ಗಳನ್ನು ಕೂಡ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ ದೇವನಹಳ್ಳಿ ಹಾಸ್ಪಿಟಲಲ್ಲಿ. ನಮ್ಮ DHO ಅವರು ಬೆಳಿಗ್ಗೆ ನನಗೆ ಮಾಹಿತಿ ಕೊಟ್ಟ ಪ್ರಕಾರ ಕಳೆದ 10 ದಿವಸಗಳಲ್ಲಿ ಸುಮಾರು 50 ಟೆಸ್ಟ್ಗಳನ್ನ, ಅಂದರೆ ಈ ಕೋವಿಡ್ ಏನು ನಮ್ಮ ಈಗ ಬಂದಿದೆ ಅಂತ ನಾವು ಕಳೆದ 4-5 ದಿನಗಳಿಂದ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ಕೂಡ ಈ ಕೋವಿಡ್ ನಂತಹ ಸಿಂಪ್ಟಮ್ಸ್ ಬಂದಾಗ ಟೆಸ್ಟನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರೋಂಥದ್ದಿದೆ.
Haider Sab, ENEWS TV, Devanahalli.